Hi friends, welcome back to my YouTube channel. Friends, ಇಲ್ಲಿ ಆಲಮಿನ ಹತ್ರ ಇಲ್ಲೊಂದು ಹೊಸದು ರೆಸ್ಟೋರೆಂಟ್ ಆಗೈತಿ. ನಾನು ಮತ್ತು ನನ್ನ ಸ್ವೀಟ್ಹಾರ್ಟ್
ಇಲ್ಲಿ ನಾವು ಒಂದು ಕೆಫೆಗೆ ಬಂದಿದ್ವಿ.
मारो मुझे, मारो मारो मुझे, मारो मारो।
ಆ ಕೆಫೆ ಹೆಂಗದ ಅಂತ ಹೇಳಿ ತೋರಿಸ್ತೀನಿ.
नहीं, ये मजाक हो रहा है।
ಏನೇನು ಸಿಗ್ತೈತಿ ಅಲ್ಲಿ ಅಂತ. ಭಾಳ ಜನ ಬರ್ತಾರೆ ಇಲ್ಲಿ. ಈಗ ರೀಸೆಂಟಾಗಿ 1-2-3 ಮಂತ್ಸ್ ಆಗಿರ್ಬೋದು. ಚೆನ್ನಾಗಿ ಮಾಡ್ತಾರೆ, ಫುಡ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿದೆ. ಅದಕ್ಕೆ ನಾನು ಒಂದು ಬಾರಿ ಅದ್ರ ಟೇಸ್ಟ್ ನೋಡಕ್ಕೆ ಹೋಗ್ಬೇಕಂತ ಹೇಳಿ ಇಲ್ಲಿ ಬಂದಿದ್ವಿ. ಯಾವ ರೀತಿಯಾಗೈತಿ, ಏನೇನು ಸ್ನ್ಯಾಕ್ಸ್ ಸಿಗ್ತಾವೆ, ಇಲ್ಲಿ ಎಲ್ಲ ಐಟಮ್ಸ್ ಸ್ನ್ಯಾಕ್ಸ್ ಸಿಗ್ತಾವು. ಮತ್ತು ಜ್ಯೂಸ್ ಬೇಕಾ ಜ್ಯೂಸು, ಮತ್ತು tea, cold coffee, hot coffee ಎಲ್ಲ ಸಿಗುತ್ತೆ.
ಇದೇ ನೋಡ್ರಿ ಹೊಸ ಕೆಫೆ ಆಗೈತಿ ಇಲ್ಲಿ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಇದು ಆಲಮೀನ್ ಅಪೋಸಿಟ್ ಈ ಕೆಫೆ ನಿಮಗ್ ಸಿಗ್ತೈತಿ.
ಬರ್ರಿ ತೋರಿಸ್ತೀನಿ.
ಇಲ್ಲಿ ಎಲ್ಲಾ ರೀತಿಯಾದ ಸ್ನಾಕ್ಸ್ ಸಿಗ್ತಾವ, ಸ್ನಾಕ್ಸ್ ಐಟಮ್ಸ್, ಕಾಫಿ ಅದೆಲ್ಲ ಸಿಗ್ತೈತಿ. ಅಷ್ಟೇ ಸಣ್ಣದಾಗಿ ಚೆನ್ನಾಗ್ ಮಾಡಿದಾರೆ. ರೀಸೆಂಟ್ ಆಗೈತಿ. ಒಂದ್ಸರಿ ನಾನು ಯಾವ ರೀತಿಯಾಗೈತಿ ಟೇಸ್ಟ್ ಮಾಡ್ತಾರಂತ ಹೇಳಿ ಫುಡ್ ಕೇಳಿದೆ ನಾನಿಲ್ಲಿ. ಅದಕ್ಕ ನಾನು ಒಂದ್ಸರಿ ಟೇಸ್ಟ್ ಮಾಡಕಂತ ಹೇಳಿ ಇಲ್ಲಿ ಬಂದೀವಿ. ನೋಡೋಮ ಯಾವ ರೀತಿಯಾಗಿ ಐತಿ ಅಂತ ಹೇಳಿ.
ಈಗ ಆರ್ಡರ್ ಮಾಡಿದ್ವಿ ಮ್ಯಾಗಿ ಚೀಸ್ ಮಸಾಲ ಮತ್ತು momos, ಪನೀರ್ momos ಅಂತ ಹೇಳಿ. ತಿಂದ್ಬಿಟ್ಟು ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ತೀವಿ.
A few moments later.
ನಮ್ಮ ಆರ್ಡ್ರ್ ಇವಾಗ ತಾನೇ ಬಂತು. ಎಗ್ ಮ್ಯಾಗಿ ಆರ್ಡ್ರ್ ಮಾಡಿದ್ವಿ, ಇನ್ನೂ momos ಬಂದಿಲ್ಲ. ಎಗ್ ಮ್ಯಾಗಿ ಅಷ್ಟೇ ಬಂದೈತಿ. ಅದು ಬರುತ್ತಾನೆ ಮತ್ತು ಇದು ಆರಬಾರ್ದು, ಇದು ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ. ಹೆಂಗೈತಿ ನಿಮ್ಗೆ ಆಮೇಲೆ ಹೇಳ್ತೀನಿ ನಾನು. ಇಲ್ಲೇ ಪ್ರಿಂಟ್ ಮಾಡ್ಬೇಕಂದ್ರೆ ಇಲ್ಲಿ ಲೈಟಿಂಗ್ ಸರಿಯಾಗಿಲ್ಲ, ಲೈಟಿಂಗ್ ಇಲ್ಲ, ಇಲ್ಲಿ ಸ್ವಲ್ಪ ಲೈಟಿಂಗ್ ಬರಂಗಿಲ್ಲ. ಅದ್ರ ಸಲುವಾಗಿ ಪ್ರಿಂಟ್ ಮಾಡೋಕ್ಕಾಗಲ್ಲ, ಎಲ್ಲ ತೋರ್ಸೋದಾಗತ್ತಿಲ್ಲ. ಎಷ್ಟು ಲೈಟಿಂಗ್ ಐತಿ ನಿಮ್ಗೆ ಅಷ್ಟು ಕವರ್ ಮಾಡಿ ನಾನು ಇಲ್ಲಿ ತೋರ್ಸಾತೀನಿ ನಿಮ್ಗೆ. ಈಗ ಮ್ಯಾಗಿ ಸವಿಯಲು ಎಲ್ಲರೂ ಸಿದ್ಧರಾಗಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ. ಪ್ಲೇಸ್ ಈ ಥರ ಐತಿ ಇಲ್ಲಿ, ಕ್ಲೈಮೇಟು ಚಂದ ಐತಿ ಇಲ್ಲಿ. ನಮ್ಮ ಹಸ್ಬೆಂಡ್ ಎಗ್ ಮ್ಯಾಗಿ ತಿನ್ನಕ್ಕೆ ರೆಡಿ ಆಗ್ಯಾರ. ಇವಾಗ ನಮ್ಮ ಆರ್ಡರ್ ಬಂತು momos, ಪನೀರ್ momos. ನೋಡೋಮ ಯಾವ ರೀತಿಯಾಗೈತಿ ಟೇಸ್ಟ್, ನೋಡಿಬಿಟ್ಟು ನಿಮಗೆ ಆಮೇಲೆ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಯಾರೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಎಂಟರ್ಟೈನ್ಮೆಂಟ್ ವಿಡಿಯೋಗಳನ್ನು ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಬೇರೆ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.
Attention please. Here we meet once again.